ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಐದುನೂರು ಸ್ವಂತ ವಾಕ್ಯಗಳಲ್ಲಿ ಬರುವಂಥ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ನೋಡ್ಬೋದು, ಇಲ್ಲಿ ಆಸೆ, ಆಸೆ ನನ್ನ ಆಸೆ ಶಿಕ್ಷಕ ಆಗಬೇಕೆಂಬ ಆಸೆ, ಹಂಬಲ ನನ್ನ ಹಂಬಲ ಆಟದಲ್ಲಿ ಗೆಲ್ಲಬೇಕೆಂಬ ಹಂಬಲ. ಇದೇ ಥರ ರಸ್ತೆ ನಮಗೆ ನಡೆಯಲು ರಸ್ತೆ ಬೇಕು. ಕನ್ನಡ ನಮ್ಮ ಭಾಷೆ ಕನ್ನಡವಾಗಿದೆ. ಧೈರ್ಯ, ಆಟವಾಡಲು ಧೈರ್ಯ ಬೇಕು. ಈ ಥರ ಒಗ್ಗಟ್ಟಿನಲ್ಲಿ ಬಲವಿದೆ. ನಮ್ಮ ಊರಿನಲ್ಲಿ ಒಬ್ಬ ಅಜ್ಜ ನಮಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಹೇಳಿದರು. ಚಳವಳಿ, ನಮ್ಮ ರಾಷ್ಟ್ರ ನಾಯಕರು ಸ್ವಾತಂತ್ರ್ಯಕ್ಕಾಗಿ ಚಳವಳಿ ಮಾಡಿದರು, ಚಳವಳಿ ಧುಮುಕಿದರು. ದೇವಸ್ಥಾನ ಹೊಯ್ಸಳೇಶ್ವರ ದೇವಸ್ಥಾನ ಹೊಯ್ಸಳ ಶೈಲಿಯಲ್ಲಿ ಇದೆ. ಈ ಥರ ಸೂರ್ಯ, ಸೂರ್ಯನು ಪಳಪಳ ಹೊಳೆಯುತ್ತಾನೆ. ಇಲ್ಲಿ ನೋಡ್ಬೋದು, ಮೋಹ, ಮನುಷ್ಯನರಿಗೆ ಹಣದ ಮೋಹ ಹೆಚ್ಚಾಗಿರುತ್ತದೆ. ಅದಾಗಿರಬಾರ್ದು ಅನ್ನೋದು ನನ್ನ ಉದ್ದೇಶ. ಆದರೆ ಇಲ್ಲಿ ಮೋಹ, ಮನುಷ್ಯರಿಗೆ ಹಣದ ಮೋಹ ಹೆಚ್ಚಾಗುತ್ತದೆ. ನಿಮಗೂ ಕೂಡ ಇವತ್ತಿನ ಐದುನೂರು ಸ್ವಂತ ವಾಕ್ಯಗಳಲ್ಲಿ ಬರುವಂಥ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.